ಇವತ್ತಿನ ನಾವು ಪ್ರತಿಯೊಬ್ಬನೂ ಸಹ ನಮ್ಮಲ್ಲೂ ಒಂದು ಅಂತರ್ಗತವಾದಂತಹ ಸುಪ್ತವಾದಂತಹ ಬಯಕೆಗಳು, ಆಸೆಗಳು, ಕಾಮನೆಗಳು ಇದ್ದೇ ಇರ್ತವೆ. ಆದರೆ ಅವನ್ನ ನಾವಿವತ್ತು ವಿದ್ಯಾವಂತರಾಗಿದ್ದೀವಿ. ಸೊ ಆ ಸುಪ್ತ ಕಾಮನೆಗಳನ್ನು ನಾವು ಸುಪ್ತವಾಗಿಯೇ ಇಟ್ಕೊಂಡಿರಬೇಕು. ನಾವು ಅದನ್ನು ಹೊರಗಡೆ ತಗೊಂಡು ಬಂದರೆ ಸಮಾಜ, ನಾಗರಿಕ ಸಮಾಜ ಒಪ್ಪೋದಿಲ್ಲ. ಸೊ ಹಾಗಾಗಿ ಈ ನಾಗರಿಕ ಸಮಾಜದಲ್ಲಿ ನಮ್ಮ ವರ್ತನೆ ಹೇಗಿರಬೇಕು, ನಮ್ಮ ಆಸೆ ಆಕಾಂಕ್ಷೆಗಳು ಇದ್ರೂ ಸಹ ಅವನ್ನೆಲ್ಲ ಅದುಮಿಟ್ಟುಕೊಂಡು ನಾವು ಯಾವ ರೀತಿ ಸಮಾಜದಲ್ಲಿ ಬಾಳ್ವೆ ಮಾಡಬೇಕು ಅನ್ನೋದನ್ನು ಈ ಕಾದಂಬರಿ ತಿಳಿಸ್ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ಓದಲೇಬೇಕಾದಂಥ ಒಂದು ಕಾದಂಬರಿ. ವೈಜ್ಞಾನಿಕ ಆ್ಯಂಗಲ್ನಲ್ಲಿ ಮತ್ತು ವೈಚಾರಿಕ ಆ್ಯಂಗಲ್ನಲ್ಲಿ, ವೈಜ್ಞಾನಿಕ ಆ್ಯಂಗಲ್ನಲ್ಲಿ ಇದನ್ನು ನಾನು ತೆಗೆದುಕೊಂಡೋಗಿದ್ದೀನಿ. ನೀವು ಈ ಹಿಂದೆ ಬಂದಿರತಕ್ಕಂಥ ಕಾದಂಬರಿ ನಾಟಕಗಳಿಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದೇ ಬೇರೆ ಥರ ಡಿಫ್ರೆಂಟಾಗಿ ಹೋಗಿದೆ. ಇದರಲ್ಲಿ ಪಾತ್ರಗಳು ಯಾವ ಮುಖ್ಯವಾಗಿ ಯಯಾತಿ, ದೇವಯಾನಿ, ಶರ್ಮಿಷ್ಠೆ, ಕಚ, ಯತಿ, ಗಾಲವ, ಸುಪರ್ಣ ಮತ್ತು ಮಾಧವಿ ಅಂತ. ಸೊ ಇಷ್ಟು ಪಾತ್ರಗಳನ್ನು ನಾನು ಮನೋವೈಜ್ಞಾನಿಕವಾಗಿ ಚಿತ್ರಿಸಿದ್ದೀನಿ. ಈ ಪಾತ್ರಗಳು ಯಾಕೆ ಈ ರೀತಿ ಆಡ್ತವೆ, ಈಗ ನಾನು ಯಾವ ರೀತಿ, ನನ್ನದೇ ಒಂಥರ ವ್ಯಕ್ತಿತ್ವ ಇರುತ್ತೆ, ನಿಮ್ಮದೇ ಒಂಥರ ವ್ಯಕ್ತಿತ್ವ ಇರುತ್ತೆ, ನಾನು ಯಾಕೆ ಈ ರೀತಿ ಬಿಹೇವ್ ಮಾಡ್ತೀನಿ, ನೀವು ಯಾಕೆ ಈ ರೀತಿ ಬಿಹೇವ್ ಮಾಡ್ತೀರಿ, ಇದಕ್ಕೆ ಕಾರಣ ಏನು, ಇದಕ್ಕೆ ಜೆನೆಟಿಕ್ ಕಾರಣ ಇದೆ, ನಾವು ಬೆಳೆದಿರ್ತಕ್ಕಂಥ ಸುತ್ತಮುತ್ತಲ ಪರಿಸರದ ಪ್ರಭಾವ ನಮ್ಮ ಮೇಲಿದೆ, ಸೊ ನಮ್ಮ ವಿಜ್ಞೆ, ನಮ್ಮ ವಿದ್ಯೆ, ನಮ್ಮ ಜ್ಞಾನ ನಾವು ಯಾವ ರೀತಿ ಪಡ್ಕೊಂಡಿದ್ದೀವಿ, ಇದೆಲ್ಲವೂ ಸಹ ನಮ್ಮ ಒಂದು ಬಿಹೇವಿಯರಲ್ಲಿ ಪಾತ್ರ ವಹಿಸುತ್ತೆ. ಸೊ ಅದನ್ನು ನಾನು ಇಲ್ಲಿ ಬಿಡಿಸೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಸೊ ಹಾಗಾಗಿ ಇದೊಂದು ವಿಶಿಷ್ಟವಾದಂತಹ ಒಂದು ಕೃತಿ. ಸೊ ಯಾವ ರೀತಿ ಪುರುಷೋತ್ತಮಾಯಣಕ್ಕೆ ಒಂದು ಸಪೋರ್ಟನ್ನು ಜನ ನೀಡಿದ್ರು, ಅದೇ ರೀತಿ ಇದನ್ನು ಸಹ ಇದಕ್ಕೂ ಸಹ ನೀಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಹೌಸು, ನವಕರ್ನಾಟಕ ಪಬ್ಲಿಕೇಶನ್ನು, ಅಂಕಿತಾ ಬುಕ್ಸು ಮತ್ತು ಅಮೆಜಾನ್ನಲ್ಲಿ ಸಿಗುತ್ತೆ. ಇವತ್ತಿನ ನಾವು ಪ್ರತಿಯೊಬ್ಬನೂ ಸಹ ನಮ್ಮಲ್ಲೂ ಒಂದು ಅಂತರ್ಗತವಾದಂತಹ ಸುಪ್ತವಾದಂತಹ ಬಯಕೆಗಳು, ಆಸೆಗಳು, ಕಾಮನೆಗಳು ಇದ್ದೇ ಇರ್ತವೆ. ಆದರೆ ಅವನ್ನ ನಾವಿವತ್ತು ವಿದ್ಯಾವಂತರಾಗಿದ್ದೀವಿ. ಸೊ ಆ ಸುಪ್ತ ಕಾಮನೆಗಳನ್ನು ನಾವು ಸುಪ್ತವಾಗಿಯೇ ಇಟ್ಕೊಂಡಿರಬೇಕು. ನಾವು ಅದನ್ನು ಹೊರಗಡೆ ತಗೊಂಡು ಬಂದರೆ ಸಮಾಜ, ನಾಗರಿಕ ಸಮಾಜ ಒಪ್ಪೋದಿಲ್ಲ. ಸೊ ಹಾಗಾಗಿ ಈ ನಾಗರಿಕ ಸಮಾಜದಲ್ಲಿ ನಮ್ಮ ವರ್ತನೆ ಹೇಗಿರಬೇಕು, ನಮ್ಮ ಆಸೆ ಆಕಾಂಕ್ಷೆಗಳು ಇದ್ರೂ ಸಹ ಅವನ್ನೆಲ್ಲ ಅದುಮಿಟ್ಟುಕೊಂಡು ನಾವು ಯಾವ ರೀತಿ ಸಮಾಜದಲ್ಲಿ ಬಾಳ್ವೆ ಮಾಡಬೇಕು ಅನ್ನೋದನ್ನು ಈ ಕಾದಂಬರಿ ತಿಳಿಸ್ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ಓದಲೇಬೇಕಾದಂಥ ಒಂದು ಕಾದಂಬರಿ.
ದಿನದಲ್ಲಿ ಇಷ್ಟು ಜನ ಬಂದಿರೋದು ನಿಜಕ್ಕೂ ಶ್ಲಾಘನೀಯ ಹಾಗೂ ಖುಷಿ ಆ್ಯಂಡ್ ಆಶ್ಚರ್ಯ. ಬೆಂಗಳೂರಲ್ಲಿ ಭಾನುವಾರ ರಜಾ ದಿನ ಸಿಕ್ಕರೆ ಸಾಕು ಮಾಲು ಮೋಜು ಮಸ್ತಿಗೆ ಹೋಗೋ ಅಂಥ ಕಾಲದಲ್ಲಿ ಪುರುಷೋತ್ತಮ್ ದಾಸ್ ಹೆಗಡೆ ಅವರು ಬರೆದಿರೋ ಮನೋವೈಜ್ಞಾನಿಕ ಯಾಯಾತಿ ಈ ಒಂದು ಪುಸ್ತಕ ಬಿಡುಗಡೆಗೆ ತುಂಬ ಜನ ಬಂದಿದ್ದಾರೆ. ನಿಜಕ್ಕೂ ನನಗೆ ಖುಷಿ ಆಯಿತು. ನಾನು ಬಂದಿದ್ದು ನಿಜಕ್ಕೂ ನನಗೂ ನನ್ನ ಪುಣ್ಯ ಅನ್ಕೋತೀನಿ. ನಾನು ಮಿಸ್ ಮಾಡ್ಕೋತಾ ಇದ್ದೆ, ಬರಲೇಬೇಕು ಅಂತ ಈ ಒಂದು ಕಾರ್ಯಕ್ರಮ ಬಂದಿದ್ದೀನಿ.
ಇಲಾಖೆಯ ಮುಖ್ಯ ಇಂಜಿನಿಯರ್ ಗೊತ್ತಲ್ಲ, ಮುಖ್ಯ ಸ್ಥಾನದಲ್ಲಿರ್ತಾರೆ. ಅಂಥವ್ರು ಬ್ಯುಸಿ ಶೆಡ್ಯೂಲಲ್ಲೂ ಅಂಥ ಕೆಲಸ ಒತ್ತಡದಲ್ಲೂ ಅವರು ಅವ್ರಿಗೆ ಸಾಹಿತ್ಯದ ಮೇಲೆ, ಬರವಣಿಗೆ ಮೇಲಿರೋ ಕಾಳಜಿ ಮತ್ತು ಇಂಟ್ರೆಸ್ಟ್ ಅಂತಾರಲ್ಲ, ಅವ್ರ ಆಸಕ್ತಿ ನೋಡಿ ನನಗೆ ಖುಷಿ ಆಗುತ್ತೆ. ಅವರು ಬುಕ್ ಬರೆದಿರೋದು ನೋಡಿ ನಾನು ಒಂದು ಬುಕ್ ಬರೀಬೇಕೇನಪ್ಪ ಅನ್ನೋಷ್ಟು ನನಗೆ ಅವ್ರು ಇಂಪ್ರೆಸ್ ಆಗಿದ್ದಾರೆ. ಯಾಕೆಂದರೆ ಅವ್ರ ಕೆಲಸದ ಒತ್ತಡದ ನಡುವೆ ಅವರು ಸಮಾಜದ ಕೊಡುಗೆ ಇದು, ಸಮಾಜಕ್ಕೆ ಬುಕ್ ಕೊಟ್ಟರು ಸಮಾಜದ ಕೊಡುಗೆ ಇದು. ನಾನು ತುಂಬ ಮುಖ್ಯ ಜನ ನೋಡಿದ್ದೀನಿ. ಕಲೆ, ಸಾಹಿತ್ಯ, ಕ್ರೀಡೆ ಇದರಲ್ಲಿ ಆಸಕ್ತಿ ಇರುವಂಥ ಕೆಲವೇ ಕೆಲವಲ್ಲಿ ನಮ್ಮ ಪುರುಷೋತ್ತಮ್ ದಾಸ್ ಹೆಗ್ಡೆಯವರು ಸಹ ದೇವಸ್ಥಾನ ಕಳಸ ಹೇಗೋ ನಮ್ಮ ಇಲಾಖೆಗೆ ಹೆಗ್ಡೆಯವರು ಸಹ ಒಂದು ಕಳಸ ಇದ್ದಂಗೆ ಸಾಹಿತ್ಯ ಲೋಕದಲ್ಲಿ. ಒಂದು ಉತ್ತಮವಾದ ಪುಸ್ತಕ. ನಾನು ಈಗಲೇ ಬುಕ್ ತೊಗೊಂಡು 4 ಪೇಜ್ ಓದು, 4 ಪೇಜ್ ಓದೋಕೆ ಅನ್ನಿಸ್ತು, ಇವತ್ತೇ ಬುಕ್ ನಾವು ಓದಿ ಮುಗಿಸ್ಬೇಕೇನಪ್ಪ ಅಂತ ಅನ್ನಿಸ್ತು. ಅಷ್ಟೂ ಚೆನ್ನಾಗಿದೆ. ದಯಮಾಡಿ ಆ ಬುಕ್ಕನ್ನ ಓದಿ. ನಿಮ್ಮಲ್ಲಿ ನೀವು, ನಿಮ್ಮ ಮಡದಿ, ನಿಮ್ಮ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ ಯಾರಾದರೂ ಇದರಲ್ಲಿ 3-4 ಕ್ಯಾರೆಕ್ಟರ್ ಸಿಗ್ತೀರಿ. ಒಂದಲ್ಲ, 5 ಜನದಲ್ಲಿ 4 ಕ್ಯಾರೆಕ್ಟರ್ ಸಿಗುವಂಥ ಬುಕ್ ಯಾವ್ದಾರು ಇದ್ದರೆ ಅದು ಯಾಯಾತಿ ಬುಕ್. ನಿಮ್ಮ ಮನೋವೈಜ್ಞಾನಿಕವಾಗಿ ಏನು ವಾಸ್ತವ ಇವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಅವರ ಪುಸ್ತಕವನ್ನು ಬರೆದಿದ್ದಾರೆ. ನಿಜಕ್ಕೂ ನಾವು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆ ಹೇಳಲೇಬೇಕು. ನಿಮ್ಮೆಲ್ಲರ ಪರವಾಗಿ ನಾವು ಧನ್ಯವಾದ ಅರ್ಪಿಸ್ತೀವಿ.